40 ಅಡಿ ಆಳದ ಬಾವಿಗೆ ಬಿದ್ದ ಬೆಕ್ಕನ್ನು ರಕ್ಷಿಸಿದ ಅಗ್ನಿಶಾಮಕ ಸಿಬ್ಬಂದಿ. ನೀರಿಲ್ಲದ 40 ಅಡಿ ಆಳದ ಬಾವಿಗೆ ಬಿದ್ದ ಬೆಕ್ಕನ್ನು ಚಿಕ್ಕೋಡಿ ಅಗ್ನಿಶಾಮಕ ದಳದ ಸಿಬ್ಬಂದಿ ರಕ್ಷಿಸಿ ಜೀವದಾನ ನೀಡಿದ್ದಾರೆ. ಹೌದು, ಚಿಕ್ಕೋಡಿ ನಗರದ ವಾಡಗಲ್ಲಿಯ ಶ್ರೀನಿವಾಸ್ ದೊಡ್ಮನಿ ಅವರ ಸುಮಾರು 40 ಅಡಿ ಆಳದ ಬಾವಿಯಿದ್ದು, ಇಂದು ಬೆಳಗ್ಗೆ ಇದ್ದಕ್ಕಿದ್ದಂತೆ ಬೆಕ್ಕು ಕಾಲಜಾರಿ ಬಿದ್ದಿದೆ. ಹೀಗಾಗಿ ದೊಡ್ಮನಿ ಮನೆಯವರು ಚಿಕ್ಕೋಡಿ ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿ ಬೆಕ್ಕನ್ನು ರಕ್ಷಿಸುವಂತೆ ಮನವಿ ಮಾಡಿದರು. ಅದರಂತೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಬಾವಿಗೆ ಇಳಿದು ಬೆಕ್ಕನ್ನು ಸುರಕ್ಷಿತವಾಗಿ ಹೊರತೆಗೆದಿದ್ದಾರೆ. ಹೀಗಾಗಿ 40 ಅಡಿ ಆಳದ ಬಾವಿಗೆ ಬಿದ್ದ ಬೆಕ್ಕನ್ನು ಅಗ್ನಿಶಾಮಕ ದಳದವರ ಪ್ರಯತ್ನದಿಂದ ರಕ್ಷಿಸುವ ಕಾರ್ಯ ನಡೆದಿದೆ. ಅಗ್ನಿಶಾಮಕ ದಳದ ಈ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಈ ಸಂದರ್ಭದಲ್ಲಿ ದೊಡ್ಮನಿ ಕುಟುಂಬ ಹಾಗೂ ಚಿಕ್ಕೋಡಿ ಅಗ್ನಿಶಾಮಕ ಠಾಣಾಧಿಕಾರಿ ಅನುರಾಗ್ BL, ಅಗ್ನಿಶಾಮಕ ಪ್ರಮುಖ ರಾಚಯ್ಯ ಮಠಪತಿ, SN Naguri, Rajendra Patil, Dheergavi, Basu Hiregoudar, Hyder Ali Multani ಹಾಗೂ ಮಂಜು ಸನದಿ ಉಪಸ್ಥಿತರಿದ್ದರು.
ಸ್ಲೋ ಬಿಡು.
ಸಾಮಾನು ಸಪೋರ್ಟ್ ಹಿಂಬಲ್ ಬೇಡ.
ಹಗ್ಗ ಮೇಲೆ ಬಿಡ್ರಿ. ಬಿಡ್ರಿ, ಹಗ್ಗ ಮೇಲೆ ಹಿಡ್ರಿ ನೀವು.
ಏ
ಹಗ್ಗ ಮೇಲೆ ಹಿಡ್ರಿ ನೀವು.
ಹೌದು ಹೌದು.
ಆ ಹಗ್ಗ ಇಡ್ಬಿಡ್ರಿ.
ಹಾಂ, ಈ ಹಗ್ಗ ಇಡ್ರಿ.
ಅದನ್ನ ಹಿಡ್ಕೊಂಡು ಹೋಗ್ರಿ.
ಹಾಂ ಹಾಂ ಹಾಂ, ನೀವು ಗಚ್ಚ ಹಿಡ್ರ.
ಮಂಜ, ಸ್ಲೋ ಬಿಡ. ನೀವು ಹಿಡ್ಕೊರಿ ಇಲ್ಲಿ ಅಲ್ಲಿ.
ಬಿಡ್ರಿ.
ಹಗ್ಗ ನಿಲ್ಲಿ, ಹಗ್ಗ ಈಚೆ ಕೈ, ಹಗ್ಗ ಈಚೆ ಹಾಕ್ರಲ್ಲ. ಹಾಂ, ಹೌದು.
ಸ್ಲೋ ಬಿಡ್ರಿ.
ಈ ಹಗ್ಗ ಹಿಡಿಯಕ್ ಹೋಗ್ಬೇಡ್ರಿ ನೀವು.
ಎಬಿಸ್ಬೇಡ್ರಿ.
ಗಡ್ಬಡ್ಸ್ಬೇಡ್ರಿ.
ಆರಾಮ್ ಹೋಗ್ರಿ.
ಬಾಡಿ ಕಾಲ್ ಹಚ್ಕೊತ
ಬಿಡ್ರಿ. ಈ ಹಗ್ಗ ಬತ್ತಬೇಕು, ಹಗ್ಗ ಬತ್ತು.
ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಸಾವ್ಕಾಸ್ ಹೋಗ್ರಿ.
ಬಿಚ್ಚ ಬರ್ರಿ ಸರ್, ಹಗ್ಗ ಕಡಿಮೆ ಬರ್ತದೆ. ನಿಲ್ರ ನಿಲ್ರ. ಹಾಂ, ಕಡಿಮೆ ಬರ್ತದೆ.
ಸಾವ್ಕಾಸ್ ಹೋಗ್ರಿ.
ಬಿಡ್ನೂರಿ.
ನಿಲ್ಲ ನಿಲ್ಲ, ಹಗ್ಗ.
ಇನ್ನೂ ಬಿಡ್ರಿ.